ಬಳ್ಳಾರಿಯ ಸೆಂಟಿನರಿ ಹಾಲ್ನಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದ ಹಿಂದೂ ಮಹಾಗಣಪತಿಯನ್ನ ಏಳನೇ ದಿನದಂದು ಅದ್ದೂರಿ ಮೆರವಣಿಗೆಯ ಮೂಲಕ ವಿಸರ್ಜನೆ ಮಾಡಲಾಯಿತು. ನಗರದ ರಾಯಲ್ ವೃತ್ತ, ಬೆಂಗಳೂರು ರಸ್ತೆ, ಮೋತಿ ವೃತ್ತ ಮಾರ್ಗವಾಗಿ ಅವಂಭಾವಿಯವರೆಗೆ ಮೆರವಣಿಗೆ ಸಾಗಿತು. ಡಿಜೆ ಸದ್ದಿನ ನಡುವೆ ಸಾವಿರಾರು ಭಕ್ತರ ತಾಳಹಕ್ಕಿಯಲ್ಲಿ ಗಣಪತಿ ಮೆರವಣಿಗೆ ಕಂಗೊಳಿಸಿತು. ಈ ವೇಳೆ ಮಾಜಿ ಸಚಿವ ಬಿ ಶ್ರೀರಾಮುಲು ಹಾಗೂ ಸೋಮಶೇಖರ್ ರೆಡ್ಡಿ ಅಭಿಮಾನಿಗಳ ಒತ್ತಾಸೆಗೆ ಭರ್ಜರಿ ನೃತ್ಯವಾಡಿ ಸಂಭ್ರಮ ಹೆಚ್ಚಿಸಿದರು. ಶಾಸಕರಾದ ನಾರಾ ಭರತ್ ರೆಡ್ಡಿ ಸೇರಿದಂತೆ ಅನೇಕ ಪ್ರಮುಖರು ಮೆರವಣಿಗೆಯಲ್ಲಿ ಭಾಗವಹಿಸಿ ಭಕ್ತರ ಉತ್ಸಾಹಕ್ಕೆ ಜೊತೆಯಾದರು. ಭಕ್ತರ ಜಯಘೋಷ, ಸಂಗೀತ, ಡೋಳು, ತಾಳ, ಡಿಜೆ ಸದ್ದು, ಹೂವಿನ ಸುರಿಮಳೆಯ ನಡುವೆ ಗಣಪತಿ ಬಪ್ಪನಿಗೆ ಅದ್ಧೂರಿ ವಿದಾಯ ನೀಡಲಾಯಿತು.